Hi ಎಲ್ರಿಗೂ, ನಾನು ಮೇಘನಾ.
And Meghana, welcome back to our YouTube channel.
ನಮ್ಮ ಫಸ್ಟ್ ವಿಡಿಯೋ ಹಾಕಿದ್ದೆ ನಾನು ನಮ್ಮ ನ್ಯೂಯಾರ್ಕ್ ಟ್ರಿಪ್ದು. ಅದಕ್ಕೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ ಎಲ್ರಿಗೂ, ನನ್ನ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ತುಂಬ Thank you.
Thank you.
ನಮ್ಮ ಮುಂದಿನ ವೀಡಿಯೋಕ್ಕೆ ಹೋಗೋಕ್ಕಿಂತ ಮುಂಚೆ ನಮ್ಮ
ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋಣ ಅಂತ, ನಮ್ಮ ಬಗ್ಗೆ ಸ್ವಲ್ಪ ನಿಮ್ಗೆಲ್ಲರಿಗೂ ಗೊತ್ತಾಗಲಿ ಅಂತ. ಸೊ ಮುಂದಿನ ವೀಡಿಯೋಸ್ ಹಾಕೋಕ್ಕಿಂತ ಮುಂಚೆ ನಿಮ್ಗೆ ಈ ವಿಡಿಯೋ.
ನಿಮ್ಗೆ ಗೊತ್ತಿರೋ ಹಾಗೆ ಇವಳ ಹೆಸರು ಮೇಘನಾ, ನನ್ನ ಹೆಸರು ಮೇಘನಾ.
ನಾನು ಹುಟ್ಟಿದ್ದು ಕುಂದಾಪುರದಲ್ಲೇ, ಬೆಂಗಳೂರಲ್ಲಿ ಬೆಳೆದಿದ್ದು. ಅಪ್ಪನ ಮನೆ ಹೆಬ್ರಿಯಿಂದ ಒಳಗೆ ಮಾರಳ್ಳಿ ಅಂತ ಒಂದು ಸಣ್ಣ ಊರು. ಯಾವಾಗಲೂ ಅಲ್ಲೇ ರಜಾ ಇದ್ದಾಗೆಲ್ಲ ಅಲ್ಲೇ ಇರ್ತಿದ್ವಿ. ಸೊ ಊರಿನ ಟಚ್ ಯಾವಾಗಲೂ ನಮ್ಗೆ ಇದ್ದೇ ಇದೆ.
ನಾನು ಹುಟ್ಟಿದ್ದು ಕೂಡ ಕುಂದಾಪುರದಲ್ಲೇ. ನಾನು ಬೆಳೆದಿದ್ದು ಅಜ್ಜಿ ಮನೇಲಿ. ನನ್ನ ಚೈಲ್ಡ್ಹುಡ್ ಎಲ್ಲ ಆಲ್ಮೋಸ್ಟ್ ಅಲ್ಲೇ ಇದ್ದೆ. ಆಮೇಲೆ ಹಂಗ್ಳೂರಿಗೆ ಮೂವ್ ಆದ್ವಿ, ಕುಂದಾಪುರ ಸಿಟಿಲೇ ಇದು. ಆಮೇಲೆಲ್ಲ ಮುಂದೆಲ್ಲ ಅಲ್ಲೇ ಇದ್ದಿದ್ದು. ನನ್ನ ಅಪ್ಪನ ಮನೆ ಉಪ್ಪಿನಕೋದ್ರು.
ನಾನು 5ನೇ ಕ್ಲಾಸ್ ತನಕ ಬೆಂಗಳೂರಲ್ಲೇ ಸ್ಕೂಲ್ಗೆ ಹೋಗಿದ್ದು. ಆಮೇಲೆ 5ನೇ ಕ್ಲಾಸ್ ಅರ್ಧದಲ್ಲೇ ನಾನು, ಅಪ್ಪ ಅಮ್ಮ ಎಲ್ಲರೂ ಅಮೇರಿಕಕ್ಕೆ ಬಂದು ಇಲ್ಲೇ ಸೆಟ್ಲ್ ಆಗಿದ್ವಿ. ಸೊ ಈಗ ಇನ್ನೂ ಇಲ್ಲೇ ಇದ್ದೀವಿ ಎಲ್ಲರೂ ಒಟ್ಟಿಗೆ.
1ರಿಂದ 5ನೇ ಕ್ಲಾಸ್ ತನಕ ನಾ ಮರವಂತೆಯಲ್ಲೇ ಕಲ್ತಿದ್ದು, ಅದು ಗೌರ್ಮೆಂಟ್ ಸ್ಕೂಲು. ಆಮೇಲೆ 6th standard ಇರುವಾಗ ಮೊದಲೇ ಹೇಳ್ದಂಗೆ ಹಂಗ್ಳೂರಿಗೆ ಮೂವ್ ಆದ್ವಿ. ಅಲ್ಲಿ ಶ್ರೀರಾಮ ವಿದ್ಯಾಕೇಂದ್ರ ಅಂತಿತ್ತು, ಅಲ್ಲಿ 6th ಸ್ಟ್ಯಾಂಡರ್ಡ್ಗೆ ಹೋದೆ. ಆಮೇಲೆ ಮತ್ತೆ 10th ತನಕ ಸೇಂಟ್ ಪಿಯೂಸ್ ಅಂತ ಮನೆ ಹತ್ರನೇ ಸ್ಕೂಲು. ಆಮೇಲೆ PUC degree 2 ಬಂಡಸ್ಕರ್ಸ್ ಕಾಲೇಜಲ್ಲಿ ಮಾಡಿದ್ದು. ನಾನು M.Com graduate. M.ಕಾಮನ್ನು ಉಡುಪಿ ತೆಂಕನಡಿಯೂರು ಗೌರ್ಮೆಂಟ್ ಕಾಲೇಜಲ್ಲಿ ಮಾಡಿದ್ದು.
ನಾನು 5ನೇ ಕ್ಲಾಸಿಂದ ಇಲ್ಲೇ ಅಮೇರಿಕದಲ್ಲೇ, ಫಸ್ಟು ನ್ಯೂಯಾರ್ಕಲ್ಲಿ ಇದ್ದಿದ್ವಿ. 5ರಿಂದ 8ನೇ ಕ್ಲಾಸ್ ತನಕ ಅಲ್ಲೇ ಇದ್ದಿದ್ವಿ. ಆಮೇಲೆ ಬಾಸ್ಟನ್ ಸಿಟಿಯಿಂದ ಒಂದು 30 ನಿಮಿಷದ ಒಳಗೆ ಆಶ್ಲ್ಯಾಂಡ್ ಅಂತ, ಇಲ್ಲಿ ಸೆಟ್ಲ್ ಆದ್ವಿ. ಸೊ ಹೈಸ್ಕೂಲು, ಕಾಲೇಜೆಲ್ಲ ಇಲ್ಲೇ ಹೋಗಿದ್ದು. ಕಾಲೇಜು ಬಾಸ್ಟನ್ ಸಿಟಿಗೆ ಹೋಗಿದ್ದು, ಯೂನಿವರ್ಸಿಟಿ ಆಫ್ ಮ್ಯಾಸಚ್ಯೂಸೆಟ್ಸ್ ಬಾಸ್ಟನ್ ಅಂತ. ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಡಿಗ್ರಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ವರ್ಷ ಹಾಗೆ ಗ್ಯಾಪ್ ಕೊಟ್ಟು ಈಗ ಆನ್ಲೈನ್ MBA program ಮಾಡ್ತಿದ್ದೀನಿ, ನಾರ್ತ್ ಈಸ್ಟರ್ನ್ ಯೂನಿವರ್ಸಿಟಿ ಅಂತ. ಅದು ಕಾಲೇಜ್ಗೆಲ್ಲ ಏನು ಹೋಗೋದು ಬೇಡ, ಎಲ್ಲ ಆನ್ಲೈನಲ್ಲೇ. So currently I am doing that.
ನಾನು 2023 ಫೆಬ್ರವರಿಗೆ ನಮ್ಮ ಮದುವೆ ಆಯಿತು. ಆಮೇಲೆ 2 ಇಯರ್ಸ್ ನನಗೆ ವೀಸಾಕ್ಕೆ ವೆಯ್ಟ್ ಮಾಡಬೇಕಿತ್ತು. ರೀಸೆಂಟಾಗಿ ವೀಸಾ ಬಂತು. ಏಪ್ರಿಲ್ 22ಗೆ ನಾನು ಫಸ್ಟ್ ಟೈಮ್ ಅಮೇರಿಕಕ್ಕೆ ಬಂದಿರೋದು.
ಸೊ ಈಗ ಎಲ್ಲರೂ ಒಟ್ಟಿಗೆ ಇದ್ದೀವಿ ಖುಷಿ ಖುಷಿಯಿಂದ. ಸೊ ಇವಳು ಬಂದಮೇಲೆ ಯೂಟ್ಯೂಬ್ ಚಾನಲ್ ಶುರು ಮಾಡೋಣ ಅಂತ, ಸೊ ಅಂತೂ ಶುರು ಮಾಡಿದ್ದೀವಿ.
Hobbies interest ಅಂದರೆ ನನಗೆ ಅಷ್ಟೆಲ್ಲ ಏನೂ ಇಲ್ಲ, ನಂಗೆ ಇನ್ನೂ ಗೊತ್ತಿಲ್ಲ, ಇನ್ನೂ ಎಲ್ಲ ಒಂದೊಂದೇ ಕಲಿತಿದ್ದೀನಿ. ಇವಳಿಗೆ ತುಂಬ ಇದೆ ಎಲ್ಲ. ನಾನು ಮೊದಲಿಂದನೂ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ ನನಗೆ, ಬಟ್ ಡ್ಯಾನ್ಸ್ ಮಾಡ್ತಿರ್ಲಿಲ್ಲ. ಈಗ ಇವಳು ಮೊನ್ನೆ ಬಂದಮೇಲೆ ಈಗ ಕುಣಿಸ್ತಿದ್ದಾಳೆ.
ಕುಣಿಸ್ತಿದ್ದೀನಿ.
ಸೊ ಅವಳು ಪುಷ್ ಮಾಡ್ತಿದ್ದಾಳೆ, ಸೊ ನನಗೂ ಖುಷಿ ಒಂಥರ ಡ್ಯಾನ್ಸ್ ಮಾಡೋಕ್ಕೆ. ಆಮೇಲೆ ಮೊದಲೆಲ್ಲ ಸ್ಕೂಲಲ್ಲಿದ್ದಾಗ ಡ್ರಾಯಿಂಗ್ ಎಲ್ಲ ಮಾಡ್ತಿದ್ದೆ. ಈಗ ಅದು ಯಾವುದಕ್ಕೂ ಟೈಮ್ ಇಲ್ಲ, ಫುಲ್ ಟೈಮ್ ಕೆಲಸನೂ ಮಾಡಿಕೊಂಡು ಈಗ ಕಾಲೇಜಿಗೂ ಹೋಗ್ತಿದ್ದೀನಿ, ಸೊ ಹೆಚ್ಚು ಟೈಮ್ ಸಿಗಲ್ಲ. That's basic ನನ್ನ ಇಂಟ್ರೆಸ್ಟ್ ಮತ್ತು ಹಾಬೀಸು. ಇವಳಿಗೆ ತುಂಬ ಇದೆ, ಹೇಳ್ತಾಳೆ ಈಗ.
ಏಯ್, ಅಷ್ಟೆಲ್ಲ ಎಂತ ಇಲ್ಲ, ಸುಮ್ಮನೆ
ಹಾಡ್ತೆ, ಕುಣಿತೆ, ಯಕ್ಷಗಾನ ಮಾಡ್ತೆ,
ನಾ ಹಾಡೋದು ಕೇಳ್ರಿ ಯಾರಾದರೂ ಹೋತ್.
ಡ್ರಾಯಿಂಗ್ ಮಾಡ್ತೆ.
ಓಕೆ, ಇವಳು ಹೇಳ್ದಂಗೆ ಅಷ್ಟೆಲ್ಲ ಎಂಥ ಹಾಬೀಸ್ ಇಲ್ಲ. ಇಂಟ್ರೆಸ್ಟ್ ತುಂಬ ಕಡೆ ಇದೆ, ಬಟ್ ಯಾವುದ್ರಲ್ಲೂ ನಾನು ಪರ್ಫೆಕ್ಟ್ ಇಲ್ಲ. ಸಿಂಗಿಂಗಲ್ಲಿ ಇಂಟ್ರೆಸ್ಟ್ ಇದೆ. ಈಗ ದೇವಸ್ಥಾನದಲ್ಲೆಲ್ಲ ಇಲ್ಲಿ ದೇವಸ್ಥಾನ ಇದೆ ಮನೆ ಹತ್ರನೇ, ಅಲ್ಲಿಗೆ ಹೋದಾಗ ಭಜನೆ ಮಾಡೋದು ಅಥವಾ ಸಾಂಗ್ ಹೇಳೋದು ಆ ಥರ ಎಲ್ಲ ಮಾಡ್ತಿರ್ತೀನಿ ಸ್ವಲ್ಪ ಸ್ವಲ್ಪ. ಆಮೇಲೆ ಡಾನ್ಸ್ ಮಾಡ್ತೀನಿ. ನಂಗೆ ಡಾನ್ಸ್ ಅಂದರೆ ತುಂಬ ಇಷ್ಟ. ಚಿಕ್ಕಂದಿಂದೆಲ್ಲ ತುಂಬ ಡಾನ್ಸ್ ಮಾಡ್ತಿದ್ದೆ, ಬಟ್ ಆಮೇಲೆ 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 ಸ್ವಲ್ಪ ಕಮ್ಮಿ ಆಯಿತು. ಕೊನೆಗೆ ನನ್ನ ಇಂಟ್ರೆಸ್ಟು ಟರ್ನ್ ಆಗಿದ್ದು ಯಕ್ಷಗಾನ ನೋಡ್ತಿದ್ದೆ ತುಂಬ. ಆಮೇಲೆ ನಾನೇ ಹವ್ಯಾಸಿ ಯಕ್ಷಗಾನ ಕಲಾವಿದೆ ಆದೆ. ನನ್ಗೆ ತುಂಬ ಪ್ರೌಡ್ ಇದೆ ಅದೊಂದು ವಿಷಯದ ಬಗ್ಗೆ. ಇನ್ನು ಅದು ಬಿಟ್ಟರೆ ಡ್ರಾಯಿಂಗು, ಕೆಲವುದು ರಂಗೋಲಿ, ಮೆಹಂದಿ ತುಂಬ ಇಷ್ಟ, ಅದನ್ನೆಲ್ಲ ಮಾಡ್ತಿರ್ತೀನಿ ಅಷ್ಟೇ.
ಯಾ,
ಹಾಂ, ಇನ್ನು ಮೇಯ್ನ್ ಒಂದು ಹಾಬಿ ಇದೆ, ಅದು ಕುಕ್ಕಿಂಗು. ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ. ಕೆಲಸ ಅಂತ ನೋಡಲ್ಲ, ನಂಗೆ ಅದು ಮಾಡೋಕ್ಕೆ ಫುಲ್ಲು ಇಂಟ್ರೆಸ್ಟು.
ಮಾಡೋಕ್ಕೆ ಖುಷಿ ಅವಳಿಗೆ ಒಂಥರ.
ಯಾ,
ಯಾವಾಗಲೂ ಅವಳೇ ಅಡುಗೆ ಮಾಡ್ತಿರ್ತಾಳೆ, ಆಮೇಲೆ ಅವಳು ಅಡುಗೆ ಮಾಡೋದು ಚೆನ್ನಾಗಿರುತ್ತೆ. ಸೊ ಯಾವಾಗಲೂ ಡೈಲಿ ಅವಳದೇ ಅಡುಗೆ ಈಗ ಅವಳು ಬಂದಮೇಲಂತೂ.
ಅಬ್ಬಬ್ಬಬ್ಬ, ಹ್ಞೂ,
ಆಮೇಲೆ ಯಾವಾಗಲೂ ಏನಾದ್ರು ಒಂದು ಯೂಟ್ಯೂಬಲ್ಲಿ ನೋಡಿ, ಇವಳು ಅಣ್ಣ ಮತ್ತು ನಾನು ಅಪರೂಪಕ್ಕೆ ಬಂದರೆ ಯೂಟ್ಯೂಬಲ್ಲಿ ಏನಾದ್ರು ನೋಡಿಕೊಂಡು ಟ್ರೈ ಮಾಡ್ತಿರ್ತೀವಿ. ಪಿಜ್ಜಾ, ಸ್ಯಾಂಡ್ವಿಚಸ್, ಮಸಾಲೆ ಪೂರಿ, ಪಾನಿಪುರಿ ಆ ಥರದ್ದೆಲ್ಲ ತುಂಬ ಟ್ರೈ ಮಾಡ್ತೀವಿ. ಎಸ್ಪೆಷಲಿ ನಂಗೆ ಸಾಯಂಕಾಲ ಕೆಲಸದಿಂದ ಬಂದು ಫುಲ್ ಸುಸ್ತಾಗಿ ಕ್ರೇವಿಂಗ್ಸ್ ಜಾಸ್ತಿ ಆಗತ್ತಲ್ಲ, ಸೊ ಆಗ ಇವಳ ಹತ್ರ ಏನಾದ್ರು ಹೇಳಿದ್ರೆ ಇವಳು ಮಾಡಿಕೊಡ್ತಾಳೆ.
ಇಷ್ಟು ಒಳ್ಳೆ ಅತ್ತಿಗೆ ಯಾರಿಗೆ ಸಿಗ್ತಾರೆ ಇಂಥ ಒಳ್ಳೆ ಅತ್ತಿಗೆ?
ಸೊ ಅದೆಲ್ಲ ತುಂಬ ಇಂಟ್ರೆಸ್ಟ್ ಇದೆ. ಯಾ, ಕುಕ್ಕಿಂಗ್ ಅಂದರೆ ಅವಳಿಗೆ ತುಂಬ ಖುಷಿಯಪ್ಪ. ನಂಗೆ ಅದ್ರ ಕಷ್ಟ ಅಂದರೆ ನನಗೆ ಒಂಥರ ತುಂಬ
ಹ್ಞೂ, ಇವಳು ಬೇಕಿದ್ರೆ ಇಡೀ ಸಿಂಕಲ್ ಪಾತ್ರೆ ಇದ್ರೂ ತೊಳಿತಾಳೆ ಕುಕ್ಕಿಂಗ್.
ತೊಳಿತೀನಿ. ಕ್ಲೀನಿಂಗ್ ಅಂದರೆ ನಂಗೆ ಖುಷಿ, ಕ್ಲೀನ್ ಮಾಡೋದು ಅಂದರೆ, because ಎಲ್ಲದೂ ನೀಟಾಗಿರಬೇಕು ಅಂತ ನನಗೆ. ಬಟ್ ಇವಳಿಗೆ ಅಡುಗೆ ಮಾಡೋದು, ಸೊ ಅಲ್ಲಿಂದ ಅಲ್ಲಿಗೆ ಬ್ಯಾಲೆನ್ಸ್ ಆಯಿತು ನಮ್ಮದು ಜೋಡಿ.
ಹಾಂ, ಈಗ ಇಬ್ರು ಅಡುಗೆ ಮಾಡಿದ್ರೆ ಕ್ಲೀನ್ ಮಾಡೋರು ಯಾರು?
ಅದೇ.
ಯಾ.
ಇನ್ನೊಂದು ಹೇಳೋದಂದರೆ, ನಮ್ಮ ಮನೇಲಿ 3 ಟೈಪ್ಸ್ ಆಫ್ ಜನ ಇದ್ದೀವಿ. ನಾನು ಎಕ್ಸ್ಟ್ರೋವರ್ಟ್, ಯಾರಿದ್ರೂ ಮಾತಾಡಿಸ್ತೀನಿ, ಕಲ್ಲಾದರೂ ಅಡ್ಡಿಲ್ಲ ನಂಗೆ ಕೊನೆಗೆ ಮಾತಾಡೋಕ್ಕೆ.
<laughs>
ಇನ್ನು ಇವಳು ಮತ್ತು ಮಾವ ಇಬ್ಬರು ಆ್ಯಂಬಿವರ್ಟ್, ಅವರಿಬ್ಬರು ಮಾತಾಡ್ಸಿದ್ರೆ ತುಂಬ ಮಾತಾಡ್ತಾರೆ, ಇಲ್ದಿದ್ರೆ ಸೈಲೆಂಟು. ಅದಕ್ಕೆ ಅವಳಿಗೆ ಯೂಟ್ಯೂಬಿಂದ ಮತ್ತು ನಾನು ಬಂದಮೇಲೆ, ನನ್ನಿಂದ ಅಂತ ಹೇಳ್ಕೊಳ್ಳೋದಲ್ಲ, ನಾವು ಬಂದಮೇಲೆ ಅವಳು ಇನ್ನೂ ಮಾತಾಡಲಿ ಅಂತ ಹೇಳಿ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇದೆ ಅವಳಿಗೆ, ಟಾಪಿಕ್ಸು ಹುಡ್ಕೋದು ಆ ಥರ ಎಲ್ಲ ಕಷ್ಟ ಆಗುತ್ತೆ.
ಯಾ,
ಸೊ ಈಗ ನಂಗೀಗ ಅಮೇರಿಕದ ಬಗ್ಗೆ ನಂಗೆ ಕಮ್ಮಿ ಗೊತ್ತಿರೋದ್ರಿಂದ ಅವಳು ಮಾತಾಡಲೇಬೇಕಾಗುತ್ತೆ. ಸೊ ಅಲ್ಲಿಂದ ಮಾತು ಜಾಸ್ತಿ ಆಗಲಿ, ಯಾ ನಂತರನೇ ಒಂದು ಎಕ್ಸ್ಟ್ರೋವರ್ಟ್ ಇದ್ದರೆ ನನಗೂ ಈಗ ಅಯ್ಯೋ ನೀನೊಬ್ಬಳೇ ಎಷ್ಟು ಮಾತಾಡ್ತೆ ಮರತಿ ಅಂತ ಹೇಳ್ಸ್ಕೊಂಬೋಕ್ಕಿಂತ ಅವಳು ಮಾತಾಡಲಿ ಅಂತ ಹೇಳಿ ಅಷ್ಟೇ.
ಪುಷ್ ಮಾಡ್ತಿದ್ದಾಳೆ. <laughs>
ಇನ್ನೊಂದು ಕ್ಯಾಟಗರಿ ಅತ್ತೆ ಮತ್ತು ನಮ್ಮ ಯಜಮಾನ್ರು, ಅವರಿಬ್ಬರೂ ತುಂಬ ಅಂದರೆ ತುಂಬ ಇಂಟ್ರೋವರ್ಟ್. ಮಾತಾಡ್ಸಿದ್ರೆ ಈಗ ನಮ್ಮ ಜೊತೆ ಎಲ್ಲ ಮಾತಾಡ್ತಾರೆ, ಅಥವಾ ಅವ್ರಿಗೆ ತುಂಬ ಕಂಫರ್ಟ್ ಝೋನ್ ಇದ್ದರೆ ಮಾತಾಡ್ತಾರೆ. ಹೊಸಬರ ಜೊತೆ ಮಾತಾಡೋಕ್ಕೆ ಅಥವಾ ಅಪ್ರೋಚ್ ಮಾಡೋಕ್ಕೆಲ್ಲ ತುಂಬ ಶಯ. ಅಂದರೆ ಮುಂದೆ ವೀಡಿಯೋ ಮಾಡುವಾಗ ನಿಮ್ಗೆ ಅನ್ಸ್ಬಾರ್ದು, ಓಕೆ ಅವ್ರು ಮಾತಾಡ್ತಾನೆ ಇಲ್ಲ ಅಲ್ಲ, ಇವ್ರಿಗೆ ಅವ್ರಿಗೆ ಇಷ್ಟ ಇಲ್ವಾ ಆ ಥರ, ಹಾಗೆಲ್ಲ ಏನಿಲ್ಲ.
<laughs>
ನಾವೆಲ್ಲ 5 ಜನ ತುಂಬ ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ, ಅದೇ ಎಂಜಾಯ್ ಮಾಡ್ತೀವಿ.
ಯಾ,
ಬಟ್ ಅವರು ಯಾ
ಆ ಎಂಜಾಯ್ಮೆಂಟ್ನ ನಿಮಗೆ ತೋರಿಸ್ತೀವಿ. ಇದಿಷ್ಟು ನಮ್ಮ ಬಗ್ಗೆ ಹೇಳ್ಕೊಂಡಿದ್ದೀವಿ, ನಿಮಗೆ ಗೊತ್ತಾಗಲಿ ಅಂತ. ನಮ್ಮ ಯೂಟ್ಯೂಬ್ ಚಾನಲ್ ನಾವು ಏನಕ್ಕೆ ಕ್ರಿಯೇಟ್ ಮಾಡಿದ್ದೀವಿ ಅಂತ ಈಗ ಹೇಳ್ತೀವಿ. ನಮ್ಮದು ಬೇಸಿಕ್ ಲೈಫ್ ಸ್ಟೈಲ್, ನನ್ನ ಊರಿನವರು ಕುಂದಾಪುರದವರು ಆಗಿ ಇಲ್ಲಿ ಅಮೇರಿಕಕ್ಕೆ ಬಂದು ಸೆಟ್ಲಾಗಿ ನಮ್ಮ ಲೈಫ್ ಸ್ಟೈಲ್ ಹೆಂಗಿರುತ್ತೆ,
ಎಲ್ಲೆಲ್ಲಿ ಶಾಪ್ ಮಾಡ್ತೀವಿ ಅಂದರೆ, ಶಾಪಿಂಗ್ ಅಂದರೆ ಬಟ್ಟೆ ಆ ಥರ ಎಲ್ಲ ಹೇಳ್ತಾ ಇಲ್ಲ, ಬೇಸಿಕ್ ಗ್ರಾಸರೀಸು, ನೀಡ್ಸ್, ತರಕಾರಿ ಆ ಥರ ಎಲ್ಲ ಎಲ್ಲು ಪರ್ಚೇಸ್ ಮಾಡ್ತೀವಿ ಅಂತ.
ನೀಡ್ಸ್ ಎಲ್ಲ. ಯಾ
ಆಮೇಲೆ ಇಲ್ಲೆಲ್ಲಾದರೂ ಹೋದರೆ ನಾವು ಬೇಸಿಕ್ಲಿ ನಮ್ಗೊಬ್ರಿಗೆ ಸೆಟ್ ಆದರೆ ಇನ್ನೊಬ್ರಿಗೆ ಟೈಮ್ ಸೆಟ್ ಆಗಲ್ಲ, ಒಬ್ರು ಕೆಲಸ ಇದ್ದರೆ ಇನ್ನೊಬ್ರಿಗೆ ಕೆಲಸ ಇರಲ್ಲ, ಆ ಥರ ಟೈಮ್ ಸೆಟ್ ಆಗಲ್ಲ.
ಯಾ ಸೊ ಟೈಮ್ ಸೆಟ್ ಆಗೋದೇ ಅಪರೂಪ.
ಹಾಗಾಗಿ ಯಾ
ಆ ಅಪರೂಪ ಟೈಮ್ ಸೆಟ್ ಆದಾಗ ಎಲ್ಲರೂ ಹಿಂಗೆ ಹೊರಗೆ ಹೋಗ್ತಿರ್ತೀವಿ.
ಅದು ಹೋದಾಗ
ಹೋದಾಗೆಲ್ಲ ವೀಡಿಯೋಸ್ ಮಾಡ್ತೀವಿ, ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀವಿ. ನಿಮಗೂ ಸ್ವಲ್ಪ ಇಲ್ಲಿದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ. ಸೊ
ಈಗ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ಜೀವನದಲ್ಲಿ ಈಗ ಅಮೇರಿಕಾದಲ್ಲೊಂದು ಸಾಧನೆ ಅನ್ನೋ ಥರ ಮನೆ ತಗೊಳ್ಳೋದು ಆ ಥರ ಎಲ್ಲ ಪ್ಲ್ಯಾನ್ಸ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀವಿ. ಅಷ್ಟೇ ಅಲ್ಲದೆ ಜೊತೆಗೆ ಇವಳು ಓದ್ತಿದ್ದಾಳೆ, ಇಲ್ಲ ಅಮೇರಿಕಾದಲ್ಲಿ ಎಜುಕೇಷನ್ ಹೆಂಗಿರುತ್ತೆ, ಅಥವಾ ನಾನು ಓದಿದ್ರೆ ಯಾವ ಥರ ನನಗೆ ಆಪರ್ಚುನಿಟೀಸ್ ಇದೆ, ಕೆಲಸದ ಹೆಂಗೆ ಆಪರ್ಚುನಿಟೀಸ್ ಇದೆ, ಅಥವಾ ಅಲ್ಲಿಂದ ಬರೋರಿಗೆ ವೀಸಾದ ಬಗ್ಗೆ ಹೆಂಗೆ, ಆ ಥರ ಇನ್ಫಾರ್ಮೇಷನ್ ಎಲ್ಲ ಕೊಡೋದು ಅಂತ ಅಂದ್ಕೊಂಡಿದ್ವಿ.
ಯಾ,
ಹಾಗೆ ಇಲ್ಲಿ ವೆದರ್ ಚೇಂಜಸ್ ಆಗುತ್ತೆ, ಸ್ನೋ ಫಾಲು, ಫಾಲು ಆ ಥರ ಸ್ಪ್ರಿಂಗ್ ಸೀಸನ್ ಹಾಗೆಲ್ಲ ಇರುತ್ತೆ. ಅವಾಗೆಲ್ಲ ಎನ್ವೈರ್ಮೆಂಟಲ್ ಹೆಂಗೆ ಚೇಂಜಸ್ ಆಗುತ್ತೆ ಆ ಥರ ಎಲ್ಲ ತೋರಿಸೋಣ ಅಂತ ಅಷ್ಟೇ ಬೇಸಿಕ್. ಮತ್ತು ಅದಕ್ಕಿಂತ ಜಾಸ್ತಿ ಗೋಲ್ಸ್ ಏನೂ ಇಲ್ಲ ಸದ್ಯಕ್ಕೆ.
ಜಾಸ್ತಿ ಗೋಲ್ಸ್ ಮುಂದೆ ಹೋಗ್ತಾ ಹೋಗ್ತಾ ನಾವು ಕಲಿತೀವಿ. ನೀವು ನಮಗೆ ಎಲ್ಲ ಎಜುಕೇಟ್ ಮಾಡ್ತೀರಲ್ಲ, ಸೊ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಕಲಿತೀವಿ, ಇನ್ನೂ ಜಾಸ್ತಿ ಐಡಿಯಾಸ್ ಬರುತ್ತೆ ಏನೇನು ಮಾಡೋದು ಅಂತ.
ಯಾ
So keep supporting us. Suggestions, tips, ಏನೇ ಕ್ವಶನ್ಸ್ ಏನೇ ಇದ್ದರೂ ನಮಗೆ ತಿಳಿಸಿ. Will try our best ಅದನ್ನು ಮುಂದುವರ್ಸ್ಕೊಂಡು ಇಂಪ್ಲಿಮೆಂಟ್ ಮಾಡೋಕ್ಕೆ ಖಂಡಿತ ಪ್ರಯತ್ನ ಮಾಡ್ತೀವಿ.
ಇಂಪ್ಲಿಮೆಂಟ್
ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Is our introduction. ನಮ್ಮ ಬಗ್ಗೆ ಸ್ವಲ್ಪ ತಿಳಿಸಿದ್ದೀವಿ.
ಇನ್ನು ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ, ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಮೆಸೇಜ್ ಮಾಡಿ.
ಇದ್ದರೂ ನಮಗೆ ಕಮೆಂಟ್ ಅಥವಾ ಮೆಸೇಜ್ ಮಾಡಿ ಹೇಳಿ.
ನಮ್ಮ ಇನ್ಸ್ಟಾಗ್ರಾಮ್ ಆ್ಯಂಡ್ ಫೇಸ್ಬುಕ್ ಲಿಂಕನ್ನು ಹಾಕಿರ್ತೀನಿ.
Thank you so much. Next ವೀಡಿಯೋದಲ್ಲಿ ನೋಡೋಣ.
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
You.